ರೌಡಿಯಿಸಂ, ಗುಂಡಾಗಿರಿ, ದೌರ್ಜನ್ಯದಿಂದ ಏನೂ ಪ್ರಯೋಜನವಿಲ್ಲ. ನೆಮ್ಮದಿ ಕಳೆದುಕೊಂಡು ಕುಟುಂಬದಿಂದ ದೂರವಾಗಿ ಭಯಭೀತಿಯಲ್ಲಿ ಜೀವನ ಮಾಡಬೇಕಷ್ಟೆ. ಹೀಗಾಗಿ ಅಕ್ರಮ, ಅನೈತಿಕ, ಕಾನೂನು ಬಾಹಿರ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ತ್ಯಜಿಸಿ ಉತ್ತಮ ನಾಗರಿಕರಾಗಿ ಜೀವನ ಮಾಡಬೇಕು ಅಂತ ಡಿವೈಎಸ್ಪಿ ಪಾಂಡುರಂಗ ತಿಳಿಸಿದರು. ನಗರ ಪೊಲೀಸ್ ಠಾಣಾ ಆವರಣದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ದೊಡ್ಡಬಳ್ಳಾಪುರ ಉಪವಿಭಾಗ ಪೊಲೀಸ್ ವ್ಯಾಪ್ತಿಯ ರೌಡಿ ಶೀಟರ್ಗಳ ಪೆರೇಡ್ನಲ್ಲಿ ರೌಡಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು. ರೌಡಿ ಶೀಟರ್ ಪಟ್ಟಿಯಿಂದ ನಮ್ಮನ್ನು ತೆಗೀರಿ ಎಂದು ಕೇಳುವ ಬದಲು ನಾವು ಬದಲಾಗಿದ್ದೇವೆ ಎಂದು ನೀವೇ ಪೊಲೀಸ್ ಅಧಿಕಾರಿಗಳನ್ನು ಕೇಳುವಂತಾಗಬೇಕು. ರೌಡಿಯಿಸಂ ಜೀವನವನ್ನು ಹಾಳು ಮಾಡುವುದಲ್ಲದೆ ಜೀವನ ಪರ್ಯಂತ ರೌಡಿ ಶೀಟರ್ ಪಟ್ಟ ಕಟ್ಟಿಕೊಂಡು ಬದುಕಬೇಕಾಗುತ್ತದೆ. ಆದರೆ ನೆಮ್ಮದಿ ಜೀವನಕ್ಕಾಗಿ ಕೂಲಿ ಕೆಲಸ ಮಾಡಿದ್ರೂ ಪರವಾಗಿಲ್ಲ, ಕುಟುಂಬದೊಂದಿಗೆ ಖುಷಿಯಿಂದ ಜೀವನ ಸಾಗಿಸಬಹುದು. ರೌಡಿ ಚಟುವಟಿಕೆ, ಕಾನೂನು ಬಾಹಿರ ಕೆಲಸಗಳು ಹೀಗೆ ಮುಂದುವರೆದರೆ ಜಿಲ್ಲೆಯಿಂದಲೇ ಗಡಿಪಾರು ಮಾಡಲಾಗುವುದು. ಹತ್ತು ಇಪ್ಪತ್ತು ವರ್ಷಗಳಾದರೂ ರೌಡಿ ಶೀಟರ್ ಪಟ್ಟ ಹೋಗುವುದಿಲ್ಲ. ಕಳ್ಳತನ, ಕೊಲೆ, ದೌರ್ಜನ್ಯ ಮಾಡಿದರೆ ತಪ್ಪಿಸಿಕೊಳ್ಳಲು ಆಗುವುದಿಲ್ಲ. ಕಾನೂನು ಬಿಗಿಯಾಗಿದೆ. ಕುಟುಂಬಸ್ಥರು ಗೌರವ ನೀಡುವಷ್ಟು ರೀತಿಯಲ್ಲಾದರೂ ಜೀವನ ಮಾಡಿ. ಪೊಲೀಸರಿಗೆ ತಿಳಿಯದಂತೆ ಸ್ಥಳ, ಫೋನ್ ನಂಬರ್ ಬದಲಾವಣೆ ಮಾಡಬಾರದು. ಕಾನೂನಿಗೆ ಬೆಲೆ ಕೊಟ್ಟು ಸಮಾಜದಲ್ಲಿ ಒಳ್ಳೆಯವರಾಗಿ ಬದುಕಿ ಮಾದರಿ ಜೀವನ ನಡೆಸಿದ್ರೆ ರೌಡಿ ಶೀಟರ್ ಬಂದ್ ಮಾಡಲಾಗುವುದು ಎಂದರು. ರೌಡಿ ಶೀಟರ್ಗಳ ಜೀವನ ಶೈಲಿ ಸರಿ ಹೋದ್ರೆ ಕೇವಲ ಎರಡು ತಿಂಗಳಲ್ಲಿ ರೌಡಿ ಶೀಟರ್ ಪಟ್ಟದಿಂದ ಮುಕ್ತಿ ಕಾಣಿಸಲಾಗುವುದು. ಮುಂದುವರೆದರೆ ಮತ್ತೆ ಕೇಸ್ ಓಪನ್ ಆಗುತ್ತದೆ. ಎರಡು ಮೂರು ತಿಂಗಳಿಗೆ ಮತ್ತೊಮ್ಮೆ ಪರಾಮರ್ಶೆ ಮಾಡಲಾಗುವುದು ಎಂದು ತಿಳಿಸಿದರು.
ಇರ್ಲಿ, ಬೇರೆ ಬೇರೆ ತಗೊಳ್ರಿ, ಇಮಿಡಿಯೇಟ್ ಪ್ರಪೋಸ್ ಮಾಡ್ರಿ ಇವ್ರದ್ದು. ಅರ್ಥ ಆಯ್ತಾ? ಇಪ್ಪತ್ತೈದು ಕೇಸ್ ಅಂದ್ರೆ ನೀನ್ ಬರೀ ರಿಯಲ್ ಎಸ್ಟೇಟ್ ಮಾಡ್ತಿರೋದು, ಜನರಿಗೆ ಮೋಸ ಮಾಡ್ತಾ ಇದೀಯಾ? ಏಯ್ ಬಾಯಿ ಮುಚ್ಚು. ಇಪ್ಪತ್ತೈದು ಕೇಸ್ ಸುಮ್ಮನೆ ಆಗ್ಬಿಡ್ತಾವ ನಿನ್ಮೇಲೆ. ಒಂದು ಕಥೆನೇ ಅದಾಗಿದೆ ಬೆಳಿಗ್ಗೆ ಎದ್ರೆ ಮತ್ತೆ. ಏನ್ ಕೆಲಸ ಮಾಡ್ತಿದ್ಯಾ? ಕತೆ ಹೇಳ್ತೀಯಾ? ಕತೆ. ಹಾ, ಕಾನೂನೇ ಕಾನೂನು ಕತೆ ಮುಗೋಯ್ತು ಕತೆ ಮುಗಿಸ್ತೀವಿ. ಬೇಕು. ಏನ್ ಗಲಾಟೆ? ಅದೇ ಹುಡುಗಿನ ಮದುವೆ ಆಗಿಯಾ? ಹಾ, ಕತೆ ಹೇಳ್ತೀನಿ ಮತ್ತೆ. ಅದ್ಯಾಕೆ ಅದೆಲ್ಲ ನಾಳೆ ಕ್ಲಿಯರ್ ಮಾಡ್ಕೊಂಡ್ ಬರ್ಬೇಕು, ಕತೆ ಗಿತೆ ಕೆಲಸ ಬರ್ಬೇಕು. ಅರ್ಥ ಆಯ್ತಾ? ಮತ್ತೆ ಇನ್ನೇನೋ ಪ್ಲಾನ್ ಮಾಡಿದ್ಯಾ? ಇನ್ನು ಏನು ನೈತಿಕ ಪೊಲೀಸ್ ಮಾಡೋದು, ಅದು ಮಾಡೋದು, ಈ ಕತೆ ಮಾಡಿದ್ರೆ ಮತ್ತೆ ಗಡಿಪಾರು ಮತ್ತೆ ಗೂಂಡಾ ಆಕ್ಟ್ಗಳೆಲ್ಲ ಆಗ್ತವೆ. ಅರ್ಥ ಆಯ್ತಾ? ಕರೆಕ್ಟ್. ನಿಮ್ಮ ನಿಮ್ಮ ಬೀಟಲ್ಲಿ ಮನೆ ಮನೆ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿನೂ ಮಾಹಿತಿ ಸಂಗ್ರಹಿಸಿ ಬಂದು ಅವರು ಬುಕ್ಕದಲ್ಲಿ ಎಂಟ್ರಿ ಮಾಡಬೇಕಾಗ್ತದೆ.
ಸೊ ಈಗ ಇತ್ತೀಚೆಗೆ ಯಾರ್ಯಾರು ಹೊಸ ಫೋಟೋಗಳೇ ಇಲ್ವೋ ಅಂಥವ್ರು ಫೋಟೋ ತಕ್ಕೊಳ್ಳಿ. ಯಾರು ಆಬ್ಸೆಂಟ್ ಆಗಿದ್ದಾರೋ ಮತ್ತೆ ನೆಕ್ಸ್ಟ್ ವೀಕ್ ಅವ್ರನ್ನೂ ಕಾಲ್ ಮಾಡ್ತೀವಿ. ಎನ್ಕ್ವೈರಿಗೋಸ್ಕರ ಕರೆಸಿದ್ದೀವಿ. ನಿಮ್ಮ ಚಲನವಲನಗಳು ನಿಗಾ ಇಡಬೇಕು ಅನ್ನೋದು ನಮ್ಮ ಉದ್ದೇಶ. ನಿಮ್ಮಿಂದ ಸಮಾಜಕ್ಕೆ ತೊಂದರೆ ಆಗಬಾರ್ದು, ಜನ ನೆಮ್ಮದಿಯಾಗಿರಬೇಕು ಅಂತಂದರೆ ನಿಮ್ಮ ಮೇಲೆ ನಾವು ಕಂಪಲ್ಸರಿ ವಾಚ್ ಇಡಲೇಬೇಕಾದ ಅನಿವಾರ್ಯತೆ ಇದೆ. ಒಳ್ಳೆಯ ನಡತೆಯಿಂದ ಯಾರು ಇರ್ತಾರೋ ಅವ್ರಿಗೆ ನಾವು ಸಹಾಯ ಮಾಡ್ತೀವಿ ಮತ್ತು ಅವ್ರಿಗೆ ಸಮಾಜದಲ್ಲಿ ಒಳ್ಳೆಯತನದಿಂದ ಬದುಕಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಮತ್ತು ನೀವು ದುರ್ವರ್ತನೆ ಮಾಡಿದ್ರಿ, ದುಂಡಾವರ್ತನೆ ಮಾಡಿದ್ರಿ, ಮತ್ತು ನಿಮಗೆ ಬಿಡಲ್ಲ ನಾವು. ಸೊ ಇಷ್ಟೇ ಹೇಳ್ತಾನೆ. ನಮ್ಮ ಆಫೀಸರ್ಸ್ ಯಾರಾದರೂ ಮಾತಾಡೋದ್ರೆ ಮಾತಾಡಿ.